Hema's Cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತೊಂದು ರುಚಿಯಾದಂಥ ಮೇಥಿ ಚಿಕನ್ನ ಮಾಡೋಣ. ಇದು ಸೆಮಿ ಗ್ರೇವಿ ಆಗಿರುತ್ತೆ. ಚಪಾತಿ, ಪೂರಿ, ನಾನು ಹಾಗೆಯೇ ರೈಸ್ ಜೊತೆ ಕೂಡ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಈಗ ಒಂದು ಬಾಣಲಿನ ಬಿಸಿಗಿಟ್ಟು ಅದಕ್ಕೆ ಸುಮಾರು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಎರಡು ದೊಡ್ಡ ಗಾತ್ರದ ಈರುಳ್ಳಿನ ಉದ್ದುದ್ದ ಹೆಚ್ಕೊಂಡು ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ನಾವು ಈಗ ಬಿರಿಯಾನಿ ಎಲ್ಲ ಹೇಗೆ ಫ್ರೈ ಮಾ ಬಿರಿಯಾನಿಗೆಲ್ಲ ಹೇಗೆ ಫ್ರೈ ಮಾಡ್ಕೋತೀವಿ ನೋಡಿ, ಬ್ರೌನ್ ಕಲರು, ಅದೇ ರೀತಿ ಇದಕ್ಕೂ ಕೂಡ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ನಿಮಗೆ ಗ್ರೇವಿನಲ್ಲಿ ಒಳ್ಳೆ ಕಲರ್ ಕೊಡುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಐದರಿಂದ ಆರು ನಿಮಿಷ ಅಷ್ಟು ಹಿಡಿಯುತ್ತೆ. ಈಗ ನೋಡಿ, ಇಷ್ಟು ಬ್ರೌನ್ ಆದರೆ ಸಾಕು. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೋಬೇಕಾಗತ್ತೆ. ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ಇದಕ್ಕೆ ಹಾಕ್ಕೋಬೇಕು. ನಾನಿಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದರ ಅಳತೆಗೆ ನಾನಿಲ್ಲಿ ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಒಂದು ನಿಮಿಷ ಈರುಳ್ಳಿ ಜೊತೆಗೆ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಎರಡು ಟೊಮೆಟೊನ ನಾನಿಲ್ಲಿ ಮಿಕ್ಸಿ ಮಾಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಸೇರಿಸ್ಕೋಬೇಕು. ನಾವು ಇದರಲ್ಲಿ ಯಾವುದೇ ರೀತಿ ಗೋಡಂಬಿ ಪೇಸ್ಟು ಎಲ್ಲ ಹಾಕ್ಕೊಳ್ದೇ ಇರೋದ್ರಿಂದ ಇದೇನೇ ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಕೊಡೋದು. ಸ್ವಲ್ಪ ಹುಳಿ ಇಷ್ಟಪಡೋರು ಮೂರು ಟೊಮೆಟೊನ ಕೂಡ ಸೇರಿಸ್ಕೋಬೋದು. ಹಾಗೆಯೇ ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹೀಗೆ ಬಾಯಿಗೆ ಸಿಗೋದು ಇಷ್ಟ ಇಲ್ಲ ಅನ್ನೋರು ಬೇಕಿದ್ದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಒಂದು ಸ್ವಲ್ಪ ಖಾರದ ಪುಡಿನ ಜಾಸ್ತಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಈ ಟೊಮೆಟೊ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕಲ್ಲ, ಇದ್ರ ಜೊತೆಗೇನೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಗೆ ಉಳಿದ ಮಸಾಲೆಗಳನ್ನು ಕೂಡ ಸೇರಿಸ್ಕೊಂಡು ಬಿಡೋಣ. ನೋಡಿ, ಮಸಾಲೆ ಪದಾರ್ಥಗಳನ್ನ ಈ ರೀತಿ ಒಂದು ಬಾಕ್ಸ್ನಲ್ಲಿ ಇಟ್ಕೊಂಡ್ಬಿಟ್ಟಾಗ ನಿಮ್ಗೆ ಎಲ್ಲವುದು ಒಂದೇ ಕಡೆಯೇ ಇರುತ್ತೆ. ಹಾಗೆ ಹಾಕುವಾಗ ಕೂಡ ನಿಮಗೆ ಟೈಮ್ ಜಾಸ್ತಿ ಇಡ್ಸಲ್ಲ, ಮತ್ತು ಎಲ್ಲ ಪುಡಿನೂ ಹಾಕ್ದಂಗೆ ಕೂಡ ಇರುತ್ತೆ. ಈಗ ಎರಡು ಟೀ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕೋತಾ ಇದ್ದೀನಿ. ಇದು ಸ್ಪೂನ್ ಸ್ವಲ್ಪ ಚಿಕ್ಕದಾಗಿದೆ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಎರಡು ಟೀ ಸ್ಪೂನಷ್ಟು ಕೆಂಪು ಮೆಣಸಿನ ಪುಡಿನ ಸೇರಿಸ್ಕೋಬೇಕು, ಅಥವಾ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಖಾರನ ಸೇರಿಸ್ಕೋಬೋದು. ಜೊತೆಗೆ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಹಾಗೆಯೇ ಅರ್ಧ ಸ್ಪೂನಷ್ಟು ಕಸೂರಿ ಮೇಥಿನ ಕೂಡ ಸೇರಿಸ್ಕೋಬೇಕು. ನೀವು ಅನ್ಕೋಬೋದು, ನಾವು ಮೇಥಿ ಚಿಕನ್ನ ಮಾಡ್ತಾ ಇರೋದ್ರಿಂದ ಫ್ರೆಶ್ ಆಗಿಯೇ ಮೆಂತ್ಯ ಸೊಪ್ಪು ಹಾಕ್ಕೋತಿದ್ದೀರಲ್ಲ ಈಗ ಯಾಕೆ ಈ ಕಸೂರಿ ಮೇಥಿ ಅಂತ, ಆದರೆ ಕಸೂರಿ ಮೇಥಿನ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಹಾಕೋದ್ರಿಂದ ನಿಮಗೆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಈಗ ಈ ಎಲ್ಲದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿ ಸೈಡಲ್ಲೆಲ್ಲ ನಿಮಗೆ ಎಣ್ಣೆ ಬಿಡಬೇಕು, ಅಷ್ಟು ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ಆಗ ನಿಮಗೆ ಮಸಾಲೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ಐದು ನಿಮಿಷ ನಾನು ಬೇಯಿಸ್ಕೊತಾ ಇದ್ದೀನಿ. ಜೊತೆಗೇ ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಮಸಾಲೆಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿದಿರುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಲ್ಲೂ ಕೂಡ ಹಸಿ ವಾಸನೆ ಅನ್ನೋದಿರೋದಿಲ್ಲ. ಹಾಗೆ ಇದೇ ರೀತಿ ನಾನು ಸುಮಾರು ಚಿಕನ್ ವೆರೈಟಿಗಳನ್ನ ಕೂಡ ತೋರಿಸಿದ್ದೀನಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನ್ ವೆಜ್ ಪ್ಲೇ ಲಿಸ್ಟ್ನ ಕೂಡ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಫಿಶ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಹೀಗೆ ಸುಮಾರು ವೆರೈಟಿಗಳನ್ನ ತೋರಿಸಿದ್ದೀನಿ. ಈಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಚಿಕನ್ನ ಸೇರಿಸ್ಕೊಳ್ಳೋಣ. ಆದಷ್ಟು ಈಗ ನೀವು ಫ್ರೈ ಮಾಡ್ಕೋತಾ ಇದ್ದೀರಾ ಅಥವಾ ಕರಿ ಮಾಡ್ಕೋತಾ ಇದ್ದೀರಾ ಈ ರೀತಿ ಅಂತ ಅಂದರೆ ಸ್ವಲ್ಪ ದಪ್ಪ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಬಿರಿಯಾನಿ ಕಟ್ ಅಂತ ಹೇಳ್ತಾರೆ. ಈ ರೀತಿ ಕಟ್ ಮಾಡ್ಕೊಂಡಾಗ ನೀವು ಈ ಪೀಸಸ್ನ ಬಿರಿಯಾನಿ ಕೂಡ ಉಪಯೋಗಿಸ್ಕೋಬೋದು, ಫ್ರೈಗಳಿಗೆ ಉಪಯೋಗಿಸ್ಕೋಬೋದು, ಈ ರೀತಿ ಸೆಮಿ ಗ್ರೇವಿಂಗ್ ಮಾಡಿದಾಗ ಕೂಡ ಉಪಯೋಗಿಸ್ಕೋಬೋದು. ಅದೇ ಸಾಂಬಾರು ಅಂಥದಕ್ಕೆಲ್ಲ ಆದರೆ ಕರಿ ಕಟ್ ಅಂತ ಹೇಳಿ ಆ ರೀತಿ ನೀವು ಕಟ್ ಮಾಡಿಸ್ಕೊಂಡು ತರ್ಬೋದು. ಪೀಸಸ್ ದಪ್ಪ ಇರೋದ್ರಿಂದ ಏನಂದರೆ ನಿಮಗೆ ಫ್ರೈನಲ್ಲಿ ನೋಡೋಕ್ಕೂ ಚೆನ್ನಾಗಿರುತ್ತೆ. ತುಂಬ ಸಣ್ಣಗಾಗೋದ್ರೆ ಅದು ಪೀಸಸ್ ಎಲ್ಲ ಕದರ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಚಿಕನ್ ಕಟ್ ಮಾಡೋದು ತೊಗೊಂಬರೋದು ಕೂಡ ಒಂದು ಕಲೆ ಅಂತಲೇ ಹೇಳ್ಬೋದು. ಈಗ ಈ ಮಸಾಲೆನೆಲ್ಲ ಹೊಂದ್ಕೊಳ್ಳೋ ರೀತಿ ಚಿಕನ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ನಲ್ಲಿ ಕೂಡ ಸಾಕಷ್ಟು ನೀರಿನಂಶ ಇರೋದ್ರಿಂದ ಅದು ಕೂಡ ಬಿಟ್ಟು ಅದರಲ್ಲೇ ಮಸಾಲೆ ಚಿಕನ್ನೆಲ್ಲ ಸ್ವಲ್ಪ ಹೊತ್ತು ಬೇಯಲಿ. ಆಗ ಚಿಕನ್ನಲ್ಲಿರುವಂಥ ಹಸಿ ವಾಸನೆ ಹೋಗುತ್ತೆ. ಇದು ಆಗೋ ಅಷ್ಟರಲ್ಲಿ ನಾವು ಮೆಂತ್ಯ ಸೊಪ್ಪನ್ನು ಕೂಡ ಫ್ರೈ ಮಾಡ್ಕೊಂಡು ಬಿಡೋಣ. ಇದನ್ನು ಈಗ ನಾನು ಪಕ್ಕದ ಬರ್ನರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಮೆಂತ್ಯ ಸೊಪ್ಪನ್ನು ಕೂಡ ಫ್ರೈ ಮಾಡ್ಕೊಂಡು ಬಿಡೋಣ. ನಾನಿಲ್ಲಿ ಸುಮಾರು ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಟೀ ಸ್ಪೂನು, ಅಂದರೆ ಮೆಂತ್ಯ ಸೊಪ್ಪು ಫ್ರೈ ಮಾಡೋವಷ್ಟು ನೀವು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಎರಡರಿಂದ ಮೂರು ಸರಿ ತೊಳೆದು ಸಣ್ಣದಾಗಿ ಹೆಚ್ಚಿಬಿಟ್ಟು ತೊಗೋಬೇಕು. ಈಗ ಇದನ್ನು ಎಣ್ಣೆಯಲ್ಲಿ ಒಂದು ಮೂರು ನಾಲ್ಕು ನಿಮಿಷ ನೀವು ಫ್ರೈ ಮಾಡಿಕೊಂಡ್ರೆ ಸಾಕು, ಅದು ಫ್ರೈ ಆಗಿಬಿಡುತ್ತೆ. ಮೆಂತ್ಯ ಸೊಪ್ಪನ್ನ ನೀವು ಹಾಗೆ ಹಾಕ್ಕೊಂಡ್ಬಿಟ್ರೆ ಚಿಕನ್ಗೆ ಡೈರೆಕ್ಟಾಗಿ ಅದರದ್ದು ಕಹಿ ಅಂಶ ಹೋಗದೆ ನಿಮಗೆ ಚಿಕನ್ ಪೂರ್ತಿ ಗ್ರೇವಿ ಕಹಿ ಅಂತ ಅನ್ನಿಸ್ಬಿಡುತ್ತೆ. ಅದೇ ನೀವು ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೇರಿಸ್ಕೊಂಡಾಗ ನಿಮಗೆ ಆ ಮೆಂತ್ಯದ ಘಮ ಚೆನ್ನಾಗಿರುತ್ತೆ, ಕಹಿ ಅಂತ ಕೂಡ ಅನಿಸೋದಿಲ್ಲ. ಹಾಗಾಗಿ ಮರೀದೇ ನೀವು ಡೈರೆಕ್ಟಾಗಿ ಸೇರಿಸ್ಕೊಳ್ಳೋ ಬದಲಾಗಿ ಈ ರೀತಿ ಮೆಂತ್ಯ ಸೊಪ್ಪನ್ನು ಫ್ರೈ ಮಾಡಿನೇ ಹಾಕ್ಕೊಳ್ಳಿ. ಇದು ಒಂದು ಟಿಪ್ ಅಂತಲೇ ಅನ್ಕೋಬೋದು ನೀವು. ಈಗ ನೀವು ಪರೋಟ ಮಾಡೋದಿದ್ರೂ ಕೂಡ ಈ ರೀತಿ ಫ್ರೈ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ, ಪರೋಟ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಮೆಂತ್ಯ ಪರೋಟನ ಕೂಡ ಮಾಡಿ ತೋರಿಸಿದ್ದೀನಿ. ನಾನು ಅದರದ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೋಡಿ, ಅಷ್ಟೊತ್ತಿಗೆ ಚಿಕನ್ ಎಷ್ಟು ಚೆನ್ನಾಗಿ ನೀರು ಬಿಟ್ಟು ಆ ಆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೀವು ಈಗ ಚಿಕನ್ನು ನಮಗೆ ಡ್ರೈ ಆಗೇ ಇರಲಿ, ನಮಗೆ ಗ್ರೇವಿ ಬೇಡ ಅಂದರೆ ಇದನ್ನು ಹಾಗೇ ಫ್ರೈ ಮಾಡ್ಕೋಬೋದು. ಇಲ್ಲ ನಮಗೆ ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಬೇಕು, ಸ್ವಲ್ಪ ಸೆಮಿ ಗ್ರೇವಿ ಕನ್ಸಿಸ್ಟೆನ್ಸಿ ಇರಬೇಕು ಅನ್ನೋದಿದ್ದರೆ ಇದಕ್ಕೆ ನೀರನ್ನು ಸೇರಿಸ್ಕೊಂಡು ನೀವು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಮಾಡಿಕೊಂಡು ಚಿಕನ್ನ ಬೇಯಿಸ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ ಈ ಮೆನ್ ಮೇಥಿ ಚಿಕನ್ನ ನೀವು ಮಾಡ್ಕೋಬೋದು. ಈಗ ನೋಡಿ, ಒಂದು ಎಂಬತ್ತು ಪರ್ಸೆಂಟಷ್ಟು ಚಿಕನ್ನು ಈಗಾಗಲೇ ಬೆಂದುಬಿಟ್ಟಿದೆ. ಚಿಕನ್ ಬೇಯೋದಕ್ಕೇನು ತುಂಬ ಟೈಮ್ ಹಿಡಿಯೋದಿಲ್ಲ. ಇದನ್ನು ನೀವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಈ ಡಿಶ್ನ ಮಾಡ್ಕೊಂಡು ಬಿಡ್ಬೋದು ಮನೇಲಿರೋಂಥ ಪದಾರ್ಥಗಳಿಂದನೇ. ಈಗ ಎಂಬತ್ತು ಪರ್ಸೆಂಟ್ ಬೆಂದಿದೆ ಅಂತ ಅಂದಾಗ ಮಾತ್ರ ನೀವು ಈ ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊಳ್ಳಿ, ಮುಂಚೆನೇ ಹಾಕ್ಕೊಳ್ಳೋದೇನು ಬೇಡ. ಯಾಕಂದರೆ ನಾವೀಗಾಗಲೇ ಫ್ರೈ ಕೂಡ ಮಾಡಿರೋದ್ರಿಂದ ಮುಂಚೆನೇ ಹಾಕಿ ಇದನ್ನು ಇನ್ನೂ ಕೂಡ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈಗ ಇದ್ರ ಜೊತೆಗೇನೆ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲಾನ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾವು ಯಾವುದೇ ರೀತಿ ಚಕ್ಕೆ, ಲವಂಗ, ಯಾವುದೇ ರೀತಿ ಗರಂ ಮಸಾಲಾನ ನಾವು ಮುಂಚೆ ಬಳಸಿಲ್ಲ. ಹಾಗಾಗಿ ಲಾಸ್ಟಲ್ಲಿ ನಾನು ಗರಂ ಮಸಾಲಾನ ಸೇರಿಸ್ತಾ ಇದ್ದೀನಿ. ಈ ರೀತಿ ಗರಂ ಮಸಾಲಾನ ಲಾಸ್ಟಲ್ಲಿ ಹಾಕಿದಾಗ ಅದರದ್ದು ಫ್ಲೇವರ್ ಕೂಡ ನಿಮಗೆ ಚೆನ್ನಾಗಿರುತ್ತೆ. ಈಗ ಅದೆಲ್ಲ ಹೊಂದ್ಕೊಂಡು ಒಂದು ಐದು ನಿಮಿಷ ನೀವು ಕುದಿಸ್ಕೋಬೇಕಾಗತ್ತೆ. ಈ ಹಂತದಲ್ಲಿ ನೀವು ಇದಕ್ಕೆ ಫ್ರೆಶ್ ಕ್ರೀಮು ಅಥವಾ ಹಾಲಿನ ಕೆನೆ ಇದ್ದರೆ ಸೇರಿಸ್ಕೋಬೋದು. ನಿಮಗೆ ರೆಸ್ಟೋರೆಂಟ್ ಸ್ಟೈಲ್ ಬೇಕು ಅನ್ನೋದಿದ್ದರೆ ನಾನು ಕೂಡಿಟ್ಟಿದ್ದ ಹಾಲಿನ ಕೆನೆ ಇತ್ತು, ಅದನ್ನೇ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಬಳಸ್ಕೊತಾ ಇದ್ದೀನಿ. ಇದರಿಂದ ಒಂದು ಏನಂದರೆ ನಿಮಗೆ ಆ ಕಹಿ ಅಂಶ ಕೂಡ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ, ನಿಮಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಒಂದು ರೆಸ್ಟೋರೆಂಟ್ ಸ್ಟೈಲ್ ಅಂತ ಒಂದು ಇರುತ್ತಲ್ಲ ಮನಸ್ಸಿನಲ್ಲಿ, ಅದು ಕೂಡ ಸ್ಯಾಟಿಸ್ಫೈ ಆದಂಗೆ ಆಗುತ್ತೆ. ಇದಿಲ್ಲ ಅಂದರೂ ಕೂಡ ನೀವು ಒಂದು ಅರ್ಧ ಕಪ್ಪು ಅಂದರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಫ್ರೆಶ್ ಕ್ರೀಮ್ ಇದ್ದರೆ ಅದನ್ನು ಕೂಡ ಬಳಸ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಚಿಕನ್ ಆಗಲೇ ರೆಡಿ ಆಯಿತು. ಮತ್ತು ಗ್ರೇವಿ ಕನ್ಸಿಸ್ಟೆನ್ಸಿ ಕೂಡ ನೀವು ನೋಡ್ತಾ ಇರ್ಬೋದು. ಇಷ್ಟಿದ್ರೆ ಸಾಕು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಈಗ ಮಾತಾಡ್ತಾ ಇದ್ದಂಗೆ ಎಷ್ಟು ಚೆನ್ನಾಗಿ methi chicken ರೆಡಿ ಆಯ್ತಲ್ವಾ. ನಿಮಗಿಷ್ಟವಾದಂಥ ಚಪಾತಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಯಾವುದು ಬೇಡ ಅಂದರೆ ಒಂದು ವೈಟ್ ರೈಸ್ ಆದರೂ ಸಾಕು, ಸಂಡೇ ಪೂರ್ತಿ ಆದಂಗೆ ಅಲ್ವಾ. ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಲ್ವ. ಹಾಗೆಯೇ ಚಿಕನ್ನಲ್ಲಿ ನಿಮಗೆ ಬೇರೆ ಯಾವ ವೆರೈಟಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮೂಲಕ ನಾನು ನಿಮಗೆ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ Hema's Cooking ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.